ಸೋಮಣ್ಣ.
ಓ.
ಸೋಮಣ್ಣ.
ಇದೇನು ಚಚ್ಕೊಂಡ್ ಕುಂತಿದ್ಯಾ?
ಅಳಲೆಕಾಯಿ ಚಚ್ಚ ಇದೀನಿ ಕಣೋ ಯಶು.
ಏನ್ ಕಡ್ಲೆಕಾಯ? ಏನಪ್ಪ ಇದು ಹಿಂಗದೆ, ತಡಿ ನೋಡೋಣ. ಇದೇನ ಹಿಂಗೈತೆ, ಕೈ ಕೈ ಯಪ್ಪ. ತೂ, ಇದೇನ ಇದನ್ ಚಚ್ಕೊಂಡ್ ಬಂದಿದ್ಯಾ?
ಏ ತಡಿಯು, ಇದು ಎಷ್ಟು ಮುಖ್ಯ ಗೊತ್ತೇನೋ? ಇದನ್ನ ಹುಟ್ಟಿಸ್ಬೇಕು ಅಂತ ನಾನು ಕಾಡಿಗೆ ಹೋಗಿ ಬೀಜ ಹುಡಿಕೊಂಡ್ ಬಂದಿದ್ದೀನಿ. ಅಷ್ಟು ಮುಖ್ಯ ಕಣೋ ಈ ಅಳಲೆ ಬೀಜ.
ಏನ್ ಕಣ ಬಳಸ್ತಾರೆ ಇದನ್ನ? ಇವ್ ನೋಡಿದ್ರೆ ಕಹಿ ಕಹಿ ಅಂತ ಹೇಳ್ತಾರೆ.
ಏ, ಇದನ್ನ ನಾವು ಪ್ರತಿದಿನ ಬಳಸ್ತೀವಿ ಕಣೋ.
ಏನ್ ಕಣ ಬಳಸ್ತಾರೆ? ಏನಾರ ಅಡ್ಗೆ ಪಡ್ಗೆಗೆ ಏನಾರ ಬಳಸ್ತಾರೆ ಅಣ್ಣ ಇದನ್ನ?
ಓ, ನಿಮ್ಗೆ ಹಿಂಗೆ ಹೇಳ್ರಲ್ಲ, ತಡೀರೋ ಬಂದೆ.
ಓಹೋ, ಅಡುಗೆ ಬಗ್ಗೆ ಮಾತಾಡ್ತಿದ್ದೆ, ಏನೋ ತಿನ್ಬೇಕು ಅಂತ ಹೇಳ್ತಾನೆ. ನೀನ್ ಹೇಳಿದ್ ಒಳ್ಳೇದಾಯ್ತು.
ರುಚಿ ರುಚಿ ಇದು.
ತಿನ್ನಕ್ಕೆ ಅದು ನೋಡು, ತಂತು ತಂತು ತಂತು.
ಅಲ್ಲೋ, ಏನೋ ಡಬ್ದಲ್ಲಿ ಬೇರೆ ತಂದೈತಲ್ಲೋ.
ಇದೇನಣ್ಣ ತಿನ್ನಕ್ತತಿ ಅಂದ್ರೆ ಪೇಸ್ಟ್ ಮಾತ್ರೆ ಎಲ್ಲ ಡಬ್ಬ ಎಲ್ಲ ಹೊತ್ಕೊಂಡ್ ಬಂದಿದ್ಯಾ?
ಕಣ ಯಶು, ನಾವು ದಿನ ಬಳಸೋ ಪೇಸ್ಟು, ಮಾತ್ರೆ ಮತ್ತೆ ಯಾವ ಯಾವ ಥರ ಕಾಯಿಲೆಗೆಲ್ಲ ಔಷಧಿ ಬಳಸ್ತೀವಲ್ವಾ, ಅದರಲ್ಲೆಲ್ಲ ಈ ಅಳಲೆಕಾಯಿ ಅಂಶ ಜಾಸ್ತಿ ಇರುತ್ತೆ.
ಕೊಡೋಣ
ನೋಡೋಣ ಎಲ್ಲ
ತಗೋ ನೋಡಿ.
ಏನೈತ್ ನೋಡೋಣ ನೋಡೋಣ.
ಎಲ್ಲಕ್ಕೆ ನೋಡ್ತೀನಿ ಹೆಸರು. ಇಲ್ವಲ್ಲಣ್ಣ ಇಲ್ಲಿ ಅದ್ರ ಹೆಸರು ಒಳ್ಳೆ ಅರಳಿಕಾಯಿ ಅಂತ.
ಹಾ, ಎಲ್ಲೈತಣ್ಣ ಇದ್ರಲ್ಲಿ?
ಅಳಲೆ ಅಂತ ಇಲ್ಲ ಅಲ್ವಾ?
ಇಲ್ಲ.
ಹಾ.
ಅದು ಕನ್ನಡದಲ್ಲಿ ಅಳಲೆ ಅಂತಾರೆ. ಈಗ ನಾವೊಂದ್ ಕರಿತೀವಿ, ಬೇರೆಯವ್ರೊಂದ್ ಕರೀತಾರೆ. ಆದ್ರೆ ಇಂಗ್ಲಿಷಲ್ಲಿ ನೋಡೋ ಯಶು, ಇದರಲ್ಲಿ ಟರ್ಮಿನೇಲಿಯಾ ಚೊಬುಲ ಅಂತ ಐತೆ. ಇದು ವೈಜ್ಞಾನಿಕ ಹೆಸರು. ನೋಡು, ಈ ಮಾತ್ರೆ ಡಬ್ಬದ ಮೇಲೂ ಸಹ ಟರ್ಮಿನೇಲಿಯಾ ಚೊಬುಲ ಅಂತ ಐತೆ. ಇದನ್ನ ಹಲವಾರು ಕಾಯಿಲೆಗಳಿಗೆ ಔಷಧಿಯಾಗಿ ಬಳಸ್ತಾರೆ ಕಣೋ. ಹಲ್ಲು ನೋವಿಗೆ ಬಳಸ್ತಾರೆ, ಶುಗರಿಗೆ ಬಳಸ್ತಾರೆ, ಜಾಂಡೀಸಿಗೆ ಬಳಸ್ತಾರೆ. ಈಗ ತ್ರಿಫಲ ಕೇಳಿದ್ದೀರಾ?
ಇಲ್ಲ.
ಇಲ್ಲ.
ಈಗ ತ್ರೀ ಅಂದ್ರೆ ಏನಪ್ಪಾ?
ಮೂರು.
ಮೂರು.
ಫಲ ಅಂದ್ರೆ?
ಹಣ್ಣು.
ಹಣ್ಣು.
ಅದೇ ಮೂರ್ ತರ ಹಣ್ಣು ಹಾಕಿ ಇದನ್ನ ಮಾಡ್ತಾರೆ. ಅದರಲ್ಲಿ ಈ ಅಳಲೆಕಾಯಿ ಹಾಕಿ ಒಂದ್ ಭಾಗ ಮಾಡ್ತಾರೆ.
ಈಗೇನ್ ಬಿಡೋಣ, ಟ್ರೀಟ್ಮೆಂಟ್ ಎಲ್ಲ ಕಲ್ತ್ಬಿಟ್ಟಿದೀವಿ.
ಟ್ರೀಟ್ಮೆಂಟ್ ಕಲ್ತಿದ್ದೀರಾ? ಏನ್ ಟ್ರೀಟ್ಮೆಂಟು?
ಕಕ್ಕೆ ಬೀಜ ನೋಡಿಲ್ಲ ಅಣ್ಣ, ಅದನ್ನ ನೆನ್ಸ್ಬಿಡೋದು, ಕವರಿ ಇದು ಬಟ್ಟೆ ಸುತ್ತಿಕ್ಬಿಟ್ಟು ಕವರಲ್ಲಿ ಹಾಕಿ ಊದಿ ಕಟ್ಟಿಕ್ಕಿದ್ದು, 3 ದಿವ್ಸಕ್ಕಲ್ಲೇ ಮೊಳಕೆ ಹೊಡೆದಿತ್ತು.
ಅದು ಯಶು, ಒಂದೊಂದ್ ಜಾತಿ ಬೀಜಕ್ಕೆ ಒಂದೊಂದ್ ತರ ಪರಿಸ್ಥಿತಿ ಒದಗ್ ಬರ್ಬೇಕು. ಇದು ಆ ರೀತಿ ಬರಲ್ಲ, ಇದಕ್ಕೆ ಬೇರೆ ರೀತಿ ವಿಧಾನದಲ್ಲಿ ಬೀಜ ಹಾಕ್ಬೇಕು. ನೋಡು ಯಶು, ಅಳಲೆಕಾಯಿ ಫಸ್ಟ್ ಈ ತರ ಇರ್ತಾವ. ಆಮೇಲಿಂದ ನಾವು ಇದನ್ನ ಸಿಪ್ಪೆ ತೆಗೆದಾಗ ನೋಡು, ಈ ತರ ಒಳಗಡೆ ಇರುತ್ತೆ. ಇದು ಕವಚ. ಹಿಂಗ್ ತೆಗ್ದಾದ್ಮೇಲೆ ಒಂದ್ ಎರಡ್ ಮೂರ್ ಏಟ್ ಈ ತರ ಒಡೆದು, ಆಮೇಲಿಂದ ಈ ಕಟರ್ ಇರುತ್ತಲ್ವಾ, ಈ ಕಟರಲ್ಲಿ ತುದಿನ ಕಟ್ ಮಾಡಬೇಕು.
ನೋಡೋ ಯಶು, ಇಲ್ಲಿ ಸಣ್ಣಗ್ ತೂತ ಕಾಣ್ತೈತಲ್ವಾ, ಇದ್ರೊಳಗೆ ಬೀಜ ಇರುತ್ತೆ. ಈ ತರ ಮಾಡಿ ನಾವು ನೀರಲ್ಲಿ 48 ಗಂಟೆ ನೆನೆ ಹಾಕಿ ನಾವು ಪ್ಯಾಕೆಟಿಗೆ ಹಾಕಿದ್ರೆ ಬೀಜ ಹುಟ್ಟುತ್ತೆ.
ಅಣ್ಣ, ನೀನು ಇಲ್ಲಿ ಚಚ್ಚಿ ಕಟ್ ಮಾಡಿ ಹಾಕ್ತಿ, ಕಾಡಲ್ಲಣ್ಣ ಕಟ್ ಮಾಡಿ ಹಾಕ್ತಾರೆ.
ಈಗ ನೀವು ಕೆಂದಳಿಲ್ ಕೇಳಿದಿರೇನ್ರೋ?
ಹ್ಞೂ.
ಲೋ, ಕೇಳಿ ಇವಿ ನೋಡಿಲ್ಲ ಕಣಪ್ಪ.
ಅದು ಕೆಂದಳಿದು. ಈಗ ಇದನ್ನ ಬೀಜ ತಿನ್ಬೇಕಾದ್ರೆ ಈಗ ಕಚ್ಚಿರುತ್ತಲ್ವಾ, ಅವಾಗೆಲ್ಲ ತೂತ ಇರುತ್ತೆ. ಆವಾಗ ಮಳೆ ಬಂದಾಗ ಅದು ಬೀಜ ನೆನ್ಕೊಂಡು ಗಿಡ ಹುಟ್ಟುಕೊಂಡ್ರು. ಅದಕ್ಕೆ ನಾನು ಇಲ್ಲಿ ಕಟರಲ್ಲಿ ಕಟ್ ಮಾಡಿ ಹಾಕಿದ್ದು.
ಅಣ್ಣ, ಹಿಂಗ್ ಮಾಡಕ್ಕೆ ಗ್ಯಾರಂಟಿ ಹುಟ್ಟವನಣ್ಣ?
ಮುಖಣ ಶಿವು, ಗ್ಯಾರಂಟಿ ಹುಡ್ತವೆ. ನಿಂಗೆ ಯಾಕೆ ಡೌಟು? ಇಲ್ಲೇ ಮಾಡಿ, ಇಲ್ಲೇ ಬೀಜ ಹಾಕಿದ್ವಿ, ಬಾ ತೋರಿಸ್ತೀನಿ. ನೋಡೋ ಶಿವು, ನಾವಿಲ್ಲಿ ಬೀಜ ಹಾಕಿದ್ದು 10 ಪ್ಯಾಕೆಟಿಗೆ ಬೀಜ ಹಾಕಿದ್ದು, ಅದರಲ್ಲಿ 6 ಪ್ಯಾಕೆಟಲ್ಲಿ ಬೀಜ ಹುಟ್ಟೇವೆ.
ಇದೇನಣ್ಣ ನೀರ್ ಬೇರೆ ಹಾಕಿದೀರಾ?
ಹ್ಞೂ, ಈ ನೀರಾ ಈ ಬೀಜಕ್ಕೆ ತುಂಬಾ ಇರ್ಬೆ ಬರ್ತಾವ್ ಕಣೋ. ನಾವು ಹಂಗೆ ಪ್ಯಾಕೆಟಲ್ಲಿ ಇಕ್ಕಿರೆ ಆ ಬೀಜ ಹುಟ್ಟಕ್ಕೆ ಬಿಡಲ್ಲ, ಇರ್ಬೆ ತಿಂದ್ಬಿಡ್ತವೆ. ಅದಕ್ಕೋಸ್ಕರ ಈ ತರ ನೀರ್ ಹಾಕಿದೀವಿ, ಅವಾಗ ಇರ್ಬೆ ಬರಲ್ಲ.
ಅಣ್ಣ, ಗ್ಯಾರಂಟಿ ಜಮೀನ್ಗೆ ಹಾಕಿರಿ ಹುಡ್ತಾವನಣ್ಣ?
ಕಣೋ ಯಶು, ನಾವು ಹೋದ ವರ್ಷ ನಮ್ಮ ಜಮೀನಲ್ಲಿ ಹಾಕಿದ್ದ ಗಿಡ ಚೆನ್ನಾಗೈತ್ ಕಣೋ.
ಮತ್ತೆ ತಿಳ್ಕೆ ಹಾಕಣ ಅವನ್ ಹಾಕಿದೀರಾ?
ಇದನ್ನ ಯಾರಾರ ಆಸಕ್ತಿ ಇರೋರು ಈ ಗಿಡ ಕೇಳಿದ್ರೆ ಕೊಡೋಣ ಅಂತ ನಾವು ನರ್ಸರಿ ಮಾಡಿದೀವಿ.